ಆರ್ಥಿಕ ಆದಾಯದ ಜೊತೆಗೆ ಸೇವಾ ಮನೋಭಾವನೆಯಿಂದ ಹೋಟೆಲ್ ಉದ್ಯಮಗಳ ನಿರ್ವಹಣೆಯಿಂದ ಗ್ರಾಹಕರನ್ನು ಆಕರ್ಷಿಸಲು ಸಾಧ್ಯವಾಗಿದೆ ಎಂದು ಸಾಗರ ಉಪವಿಭಾಗೀಯ ಪೊಲೀಸ್ ಉಪಾಧೀಕ್ಷಕರಾದ ಗೋಪಾಲಕೃಷ್ಣ ಟಿ.ನಾಯ್ಕ್ ಹೇಳಿದರು. ಅವರು ಶಿವಮೊಗ್ಗ ಜಿಲ್ಲೆ ಸಾಗರ ಪ್ರಾಂತ್ಯ ಹೋಟೆಲ್ ಮಾಲೀಕರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಆಶ್ರಯದಲ್ಲಿ ಹೊರತರಲಾಗಿರುವ 2024ರ ಕ್ಯಾಲೆಂಡರ್ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಸಾಗರ ಪ್ರಾಂತ್ಯದ ಹೋಟೆಲ್ ಮಾಲೀಕರುಗಳ ಸಂಘದ ಅಧ್ಯಕ್ಷ ಪ್ರಸಾದ್ ಕವಲಕೋಡ್ ಅಧ್ಯಕ್ಷತೆ ವಹಿಸಿ ಸಭೆಯಲ್ಲಿ ಸಾಗರ ಉಪವಿಭಾಗೀಯ ಪೊಲೀಸ್ ಉಪಾಧೀಕ್ಷಕರಾದ ಗೋಪಾಲಕೃಷ್ಣ ಟಿ.ನಾಯ್ಕ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋಪಾಲಕೃಷ್ಣ ಟಿ.ನಾಯ್ಕ್, ಹೋಟೆಲ್ ಮತ್ತು ವಸತಿ ಗೃಹಗಳೇ ಇಲ್ಲದಿದ್ದರೆ ಊಹಿಸಲು ಸಾಧ್ಯವಿಲ್ಲ. ಇಲ್ಲಿ ಹಣಕ್ಕಿಂತ ಗುಣಾತ್ಮಕ ಸೇವೆಯ ಮೌಲ್ಯ ಹೆಚ್ಚಿಸುತ್ತದೆ ಎಂದರು.
ಮುಖ್ಯವಾಗಿ ಸೇವೆ, ಅಲ್ಲಿ ಪ್ರಾಫಿಟ್ ಏನೇ ಇರಲಿ. ಫಾರ್ ಎಕ್ಸಾಂಪಲ್, ನಾನೊಂದು ಪೊಲೀಸ್ ಇಲಾಖೆಯಲ್ಲಿ ಖಾಕಿ ಡ್ರೆಸ್ ಹಾಕೊಂಡಿದ್ದೆ. ಖಾಕಿ ಡ್ರೆಸ್ ಹಾಕೊಂಡಾಗ ಬರುವಂಥ ಸಂಬಳ ಅಥವಾ ನಮ್ಮ ಜೀವನಕ್ಕೆ ಇರುವಂಥ ಅವಶ್ಯಕತೆಗಿಂತ ಹೆಚ್ಚಾಗಿ ನಮಗೆ ಖುಷಿ ಕೊಡೋದೇನಂತಂದರೆ 24 ಅವರ್ಸ್ ಸೇವೆಯ ಭಾಗ್ಯ ನಮಗೆ.
ಕರ್ನಾಟಕ ರಾಜ್ಯ ಹೋಟೆಲ್ ಮಾಲೀಕರುಗಳ ಸಂಘದ ಉಪಾಧ್ಯಕ್ಷರಾದ ಉಮೇಶ್ ಎಚ್ಎನ್ ಮಾತನಾಡಿ, ಕಳೆದ 20 ವರ್ಷಗಳಿಂದ ಸಾಗರ ಪ್ರಾಂತ್ಯ ಹೋಟೆಲ್ ಮಾಲೀಕರುಗಳ ಸಂಘ ನಿರಂತರ ಕ್ರಿಯಾಶೀಲವಾಗಿ ಮಾದರಿಯ ಚಟುವಟಿಕೆಗಳಿಂದ ಹೆಸರು ಗಳಿಸಿದೆ ಎಂದರು.
ಕ್ಯಾಲೆಂಡರ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಎಲ್ಲ ಪ್ರತಿಯೊಬ್ಬರ ನಾವು ಅವರಿಗೂ ಕೂಡ ಎಲ್ಲ ನಮ್ಮ ಉದ್ಯಮದಲ್ಲಿರ್ತಕ್ಕಂಥವ್ರಿಗೂ ಕೂಡ ಇದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಧನ್ಯವಾದ.
ವೇದಿಕೆಯಲ್ಲಿ ದತ್ತಾತ್ರೇಯ ಪುರಾಣಿಕ, ಸಾಗರ ಪ್ರಾಂತ್ಯ ಹೋಟೆಲ್ ಮಾಲೀಕರುಗಳ ಸಂಘದ ಖಜಾಂಚಿ ಎಂ ನಾಗರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Sagara.